ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬೆಳ್ಳಂಬೆಳಗ್ಗೆ ಶಾಸಕರ ಮನೆ ಕಚೇರಿ ಮೇಲೆ ಇಡಿ ದಾಳಿ. ಕಚೇರಿಯಲ್ಲಿ ದೊರೆತ ಹಣ ವಶಪಡಿಸಿಕೊಂಡ ಅಧಿಕಾರಿಗಳು. ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಪ್ರೋತ್ಸಾಹಧನ ವಿತರಣಾ ಸಮಾರಂಭ, ಮೆಚ್ಚುಗೆ ವ್ಯಕ್ತಪಡಿಸಿದ ಕಲ್ಯಾಣ ಸ್ವಾಮಿಗಳು. ಗುಬ್ಬಿಯಲ್ಲಿ ನಡೆದ ಸಂವಿಧಾನ ಜಾಗೃತಿ ಜಾಥಾ, ಅಂಬೇಡ್ಕರ್ ನಮ್ಮ ಹೆಮ್ಮೆ ಎಂದ ಮುಖ್ಯೋಪಾಧ್ಯಾಯ ಅಶ್ವಥ್. ವಾರ್ತೆಗಳ ವಿವರ. Ballari ನಗರ ಶಾಸಕ ನಾರಾ ಭರತ್ ರೆಡ್ಡಿಯವರ ಮನೆ ಹಾಗೂ ಕಚೇರಿ ಸೇರಿದಂತೆ ಸಂಬಂಧಿಕರ ಮನೆ ಹಾಗೂ ಕಚೇರಿಗಳ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿ ಮಹತ್ವದ ದಾಖಲೆಗಳ ಪರಿಶೀಲನೆ ಮಾಡಿದ್ದಾರೆ. ಬಳ್ಳಾರಿಯಲ್ಲಿಂದು ಬೆಳಗ್ಗೆ ಇಡಿ ಅಧಿಕಾರಿಗಳು ಶಾಸಕ ನಾರಾ ಭರತ್ ರೆಡ್ಡಿಯವರ ಕಚೇರಿ ಹಾಗೂ ಮನೆ ಸೇರಿದಂತೆ ಒಂದೇ ವೇಳೆಯಲ್ಲಿ ಭರತ್ ರೆಡ್ಡಿಯವರ ಸಂಬಂಧಿಕರು, ಅವರಿಗೆ ಸಂಬಂಧಿಸಿದಂತಹ ಕಚೇರಿಗಳು ಸೇರಿ ಒಟ್ಟು ನಾಲ್ಕು ಕಡೆ ದಾಳಿ ನಡೆಸಿದೆ. ಇದೇ ವೇಳೆ ಭರತ್ ರೆಡ್ಡಿ ಅವರ ಸೋದರ ಮಾವ ಅನಿಲ್, ಆಪ್ತ ಸಹಾಯಕ ರತ್ನಬಾಬು ಅವರನ್ನ ತಪಾಸಣೆಗೊಳಪಡಿಸಿದ್ದಾರೆ. Ballari, ಬೆಂಗಳೂರು, ಚೆನ್ನೈ, ಆಂಧ್ರದಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಬಳ್ಳಾರಿಗೆ ಆಗಮಿಸಿದ ಇಡಿ ಅಧಿಕಾರಿಗಳ ತಂಡಗಳು ವಿವಿಧ ದಾಖಲೆಗಳನ್ನು ಪರಿಶೀಲಿಸಿದರಲ್ಲದೆ ಕಚೇರಿಯಲ್ಲಿದ್ದ ಕಾರಿನಲ್ಲಿ ಹಣದ ಬ್ಯಾಗ್ ಸಿಕ್ಕಿದ್ದು ಅದನ್ನ ವಶಪಡಿಸಿಕೊಂಡಿದ್ದಾರೆ. ಈ ಹಿಂದೆ ಶಾಸಕರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇಡೀ Ballari ನಗರದ ಎಲ್ಲ ಕುಟುಂಬಗಳಿಗೆ ಕುಕ್ಕರ್ಗಳನ್ನ ಹಂಚಿಕೆ ಮಾಡಿದ್ದುದನ್ನ ನೆನಪಿಸಿಕೊಳ್ಳಬಹುದು. ಇನ್ನು ಸ್ಥಳದಿಂದ ನಮ್ಮ ವರದಿಗಾರರು ಪಿ ಟು ಸಿ ನೀಡಿದ್ದು ಹೀಗೆ. ಬೆಳ್ಳಂಬೆಳಗ್ಗೆ ಆರು ಮೂವತ್ತರ ಹೊತ್ತಿಗೆ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಇಡಿ ಅಧಿಕಾರಿಗಳ ತಂಡ Ballari ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಕಚೇರಿ ಮತ್ತು ಮನೆ ಮೇಲೆ ದಾಳಿ ನಡೆಸಿದೆ. ಹಾಗೆಯೇ ಅವರ ತಂದೆ ಆಗಿರ್ತಕ್ಕಂಥ ಸೂರ್ಯನಾರಾಯಣ ರೆಡ್ಡಿ ಅವರ ಕಚೇರಿಯ ಮೇಲೂ ಸಹ ದಾಳಿ ನಡೆಸಿದೆ. ಹಾಗೆಯೇ ಅವರ ಚಿಕ್ಕಪ್ಪ ಆಗಿರ್ತಕ್ಕಂಥ ನಾರಾ ಪ್ರತಾಪ್ ರೆಡ್ಡಿ ಅವರ ಮನೆ ಮತ್ತು ಕಚೇರಿಯ ಮೇಲೆ ಸಹ ದಾಳಿ ನಡೆಸಿದೆ. ಹಾಗೆಯೇ ಅವರ ಆಪ್ತ ಬಳಗರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿಯ ಸ್ನೇಹಿತರಾಗಿರ್ತಕ್ಕಂಥ ರತ್ನಬಾಬು ಆಗಿರ್ಬೋದು, ಹಾಗೆಯೇ ಅವರ ಮಾವ ಆಗಿರ್ತಕ್ಕಂಥ ಅನಿಲ್, ಹಾಗೆಯೇ ಕೊಪ್ಪಳದ ಕುಕನೂರು ಮತ್ತು ಆಂಧ್ರದ ಓಂಗಲಲ್ಲೂ ಸಹ ಇಡಿ ಅಧಿಕಾರಿಗಳ ತಂಡ ಪರಿಶೀಲನೆಯಲ್ಲಿ ತೊಡಗಿದೆ. ನೀವು ನೋಡಬಹುದು, ನಾರಾ ಭರತ್ ರೆಡ್ಡಿ ಅವರ ಕಚೇರಿಯ ಮೇಲೆ ಇಡಿ ಅಧಿಕಾರಿಗಳ ತಂಡ ದಾಳಿಯನ್ನ ನಡೆಸ್ತಾ ಇರುವಂತದ್ದು, ಹಾಗೆಯೇ ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಬೆಳಗ್ಗೆ ಆರು ಮೂವತ್ತರ ಹೊತ್ತಿನಿಂದಲೂ ಸಹ ಈ ಒಂದು ತಂಡ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಹತ್ತು ಅಧಿಕಾರಿಗಳ ತಂಡ ದಾಳಿಯಲ್ಲಿ ತೊಡಗಿರುವಂತದ್ದು.
ಕನ್ನಡ ನಾಡು ವಾಹಿನಿಯಿಂದ ಕ್ಯಾಮರಾಮನ್ ಬಾಬು ಜೊತೆ ವಿನೋದ್, ಕನ್ನಡ ನಾಡು ವಾಹಿನಿ. ಬಳ್ಳಾರಿಯ moka ರಸ್ತೆಯಲ್ಲಿರುವ ಕೆಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ವಿದ್ಯಾರ್ಥಿ ಪ್ರೋತ್ಸಾಹ ಧನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಳ್ಳಾರಿಯ moka ರಸ್ತೆಯಲ್ಲಿರುವ ಕೆಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿ ಪ್ರೋತ್ಸಾಹ ಧನ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಶ್ರೀಧರ್, ಮಕ್ಕಳನ್ನ ವಿದ್ಯಾಭ್ಯಾಸದಲ್ಲಿ ಹುರಿದುಂಬಿಸುವ ಸಲುವಾಗಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಲ್ಯಾಣ ಮಠದ ಕಲ್ಯಾಣ ಸ್ವಾಮೀಜಿಗಳು ಹಾಗೂ ಅರಣ್ಯಾಧಿಕಾರಿ ಸೂರ್ಯವಂಶಿ ಅವರು ಮಾತನಾಡಿ, ಶ್ರೀರಾಮ್ ಫೈನಾನ್ಸ್ನವರು ಬಡ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚು ಮಾಡಲು ಅವರಿಗೆ ಪ್ರೋತ್ಸಾಹಧನ ನೀಡುತ್ತಿರುವುದು ಬಹಳ ಒಳ್ಳೆಯ ಕೆಲಸವಾಗಿದೆ ಎಂದರು.
ಸೊ ಇವತ್ತಿನ ದಿವಸ ಭಾರಿ ಸಂತೋಷ ದಿವಸ ಅಂತ ಹೇಳಕ್ಕೆ ನಾವು ತುಂಬಾ ಇಷ್ಟಪಡ್ತಾ ಇದ್ದೀವಿ. ಸೊ ಯಾಕಂತ ಹೇಳಿದ್ರೆ ಇವತ್ತು ಎಂಟುನೂರ ನಲವತ್ತೊಂದು ಜನ ಏಟ್ ಫಾರ್ಟಿ ಒನ್ ಮೆಂಬರ್ಸ್ ಸ್ಟೂಡೆಂಟ್ಸ್ಗೆ ನಾವಿವತ್ತು ಸೊ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ಈ ಹಾಲಲ್ಲಿ eight forty one students successful ಆಗಿದ್ದಾರೆ. ಸೊ ನೀವೆಲ್ಲರೂ ಸೊ ಏಳನೇ ತರಗತಿಯಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕ ಪಡೆದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅಂದ್ರೆ ಏನು, ನೀವು ಒಂದು ಸ್ಟೆಪ್ ಇವತ್ತು ನೀವು ಸಕ್ಸಸ್ಫುಲ್ ಆಗಿದ್ದೀರಿ. ಸೊ ಇದೇ ತರ ನಿಮ್ಮ ಫ್ರೆಂಡ್ಸ್ ಇನ್ನ ಕೆಲವೊಬ್ರು ಇಲ್ಲಿ ಭಾಗವಹಿಸಿಲ್ಲ, ಅಂದ್ರೆ ಏನು, ಅವರು ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕವನ್ನು ಪಡೆದಿದ್ದಾರೆ. ಸೊ ಹಾಗಾಗಿ ನೀವು ಮರಳಿ ಹೋದ ಮೇಲೆ ನಿಮ್ಮ ಸ್ಕೂಲಲ್ಲಿ ಹೇಳಬೇಕು, ಸೊ ನಾವು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕ ಪಡೆದ್ರೆ ನಮಗೆ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಗವರ್ಮೆಂಟ್ ಕಡೆಯಿಂದ ಕೂಡ ನಮಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಅದಕ್ಕಾಗಿ ನಾವೆಲ್ಲರೂ ಮುಂದಿನ ನಮ್ಮ ಭಾರತದ ಉಜ್ವಲ ಭವಿಷ್ಯಕ್ಕೆ ಉನ್ನತ ವಿದ್ಯಾಭ್ಯಾಸ ಮಾಡ್ಬೇಕಂತೇಳಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳೋ ಜವಾಬ್ದಾರಿ ಮತ್ತು ಅವರು ಕೂಡ ಸೊ ಉನ್ನತ ಸ್ಕೋರ್ ಮಾಡೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಸೊ ಇನ್ನು ಮುಂದೆ ಕೂಡ ನೀವು ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ನಾವು ಇವತ್ತು ಈ ವಿದ್ಯಾರ್ಥಿ ಪ್ರೋತ್ಸಾಹಧನ ವಿತರಣೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಶ್ರೀರಾಮ್ ಫೈನಾನ್ಸ್ ಕಂಪನಿ ಲಿಮಿಟೆಡ್ ಇಂದ ಸೊ ಯಾರು ಲಾರಿ ಮಾಲೀಕರು, ಯಾರು ಲಾರಿ ಚಾಲಕರು ಮತ್ತು ಟ್ರಾನ್ಸ್ಪೋರ್ಟ್ ಅಲ್ಲಿ ಇರ್ತಕ್ಕಂಥ ಆ ಓನರ್ಸ್ ಅವ್ರ ಮಕ್ಕಳಿಗೆ, ಸೊ ನಮ್ಮ ಲಾರಿ ಆಪರೇಟರ್ಸ್, ಸೊ ಅವರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಮರಳಿ ಬರಕ್ಕೆ ವಾರದಿಂದ ಹತ್ತು ದಿವಸ ಟೈಮ್ ಬೇಕಾಗುತ್ತೆ. ಸೊ ಅಂತ ಒಂದು ಸಮಯದಲ್ಲಿ ನಮ್ಮ ಲಾರಿ ಚಾಲಕರ ಮಕ್ಕಳಾಗಿರ್ಬೋದು, ಲಾರಿ ಮಾಲೀಕರ ಮಕ್ಕಳಾಗಿರ್ಬೋದು, ಸೊ ಆ ವಿದ್ಯೆಯ ಅಭ್ಯಾಸಕ್ಕೆ ಮತ್ತು ಆ ಮೋಟಿವೇಶನ್ಗೆ ಅವರು ವಂಚಿತರಾಗಬಾರ್ದು ಅಂತೇಳಿ. ಯಾಕಂತ ಹೇಳಿದ್ರೆ ತಂದೆ ಇಲ್ಲಿದ್ರೆ ಮಕ್ಕಳಿಗೆ ಮೇಲ್ವಿಚಾರಣೆ ಮಾಡೋದು ಕಷ್ಟ ಆಗುತ್ತೆ. ಸೊ ನಮ್ಮ ಲಾರಿ ಬಾಂಧವರ ಮಕ್ಕಳು ವಿದ್ಯಾ ಅಭಿವೃದ್ಧಿ ಆಗೋದ್ರಲ್ಲಿ ವಂಚಿತ ಆಗಬಾರ್ದು, ಅವ್ರಿಗೆ ಏನೋ ಒಂದು ಮೋಟಿವೇಶನ್ ಇರಬೇಕು ಅಂತಂದೇಳಿ ಸೊ ನಮ್ಮ ಕಂಪನಿ ಫೌಂಡರ್ ಚೇರ್ಮನ್ ಆದಂತಹ ಶ್ರೀಯುತ ತ್ಯಾಗರಾಜನ್ ಅವರು ಸೊ ನಮ್ಮ ಲಾರಿ ಓನರ್ ಚಾಲಕರ ಮಕ್ಕಳಿಗೆ, ಸೊ ನಾವು ಏಳನೇ ತರಗತಿ ಪಾಸ್ ಆದಂತ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ಯಾರು ಪಡೆದಿದ್ದಾರೋ ಅಂತ ಒಂದು ಮಕ್ಕಳ ಪ್ರೋತ್ಸಾಹಕ್ಕೆ ನಾವು ಎಂಟು ಒಂಬತ್ತು ಹತ್ತನೇ ತಾರೀಕು ಹತ್ತನೇ ತರಗತಿ ಓದುವಂತ ಮಕ್ಕಳಿಗೆ ಮೂರು ಸಾವಿರ ರೂಪಾಯಿಯನ್ನು ಸ್ಕಾಲರ್ಶಿಪ್ ಅನ್ನು ಕೊಟ್ಟು ನಾವು ಇವತ್ತು ನಾವು ಸತ್ಕಾರ ಮಾಡ್ತಾ ಇದ್ದೀವಿ. ಮತ್ತು P U C first year second year ಯಾರು ಓದ್ತಾ ಇರ್ತಾರೋ ಅಂತ ಮಕ್ಕಳಿಗೆ ನಾವು ಮೂರುವರೆ ಸಾವಿರ ಆ ಗೌರವಧನ ಕೊಟ್ಟು ನಾವಿವತ್ತು ಸತ್ಕಾರ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಕೂಡ ನೀವು ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ಈಗ ನಮ್ಮ ರಾಜಶೇಖರ್ ಸರ್ ಅವರು ಹೇಳ್ತಾ ಇದ್ರು ಚಾರ್ಟರ್ಡ್ ಅಕೌಂಟೆಂಟ್, ಸೊ ಅಂತ ಒಂದು ಪ್ರೊಫೆಷನಲ್ ಕೋರ್ಸ್ ಅಲ್ಲಿ ಕೂಡ ನೀವು ವಿದ್ಯಾಭ್ಯಾಸ ಮಾಡೋದಕ್ಕೆ ನಿಮ್ಗೆ ಏನಾದ್ರು ತೊಂದರೆ ಆಗಿ ಮತ್ತು ನಿಮ್ಮ ಹಣಕಾಸಿನ ಪರಿಸ್ಥಿತಿ ಆ ಸರಿ ಇಲ್ಲದ ಕಾಲದಲ್ಲಿ ನಮ್ಮ ಶ್ರೀರಾಮ್ ಸಂಸ್ಥೆನ ನೀವು ಬಂದು ಅಪ್ರೋಚ್ ಮಾಡಿದಾಗೆ ಸೊ ನಿಮ್ಮ ಅಪ್ಲಿಕೇಶನ್ ಅನ್ನು ನಾವು ನಮ್ಮ ಹೆಡ್ ಆಫೀಸಿಗೆ ಕಳಿಸಿ ಸೊ ಅಲ್ಲಿಂದ ನಿಮಗೆ ಉತ್ತಮವಾಗಿ ಒಂದು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಕೂಡ ನಿಮಗೆ ಸ್ಕಾಲರ್ಶಿಪ್ ಕೊಡೋದಕ್ಕೆ ನಾವು ಸದಾ ರೆಡಿ ಇದ್ದೀವಿ ಅಂತ ಹೇಳಿ ಹೇಳಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ಮತ್ತು ನಾವಿವತ್ತು ಎಂಟುನೂರ ನಲವತ್ತು ಜನಕ್ಕೆ ನಾವಿವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಏಟ್ ಫಾರ್ಟಿ ಒನ್ ಮೆಂಬರ್ಸ್ಗೆ. ಬಟ್ ನಾನು ballari ನಾಗರಿಕರಿಗೆ ಕೇಳ್ಕೊಳ್ಳೋದು ಒಂದೇ, ಇವತ್ತು ಎಲ್ಲ ನಮ್ಮ ಲಾರಿ ಮಾಲೀಕರು ಆಗಿರ್ಬೋದು, ಚಾಲಕರು ಆಗಿರ್ಬೋದು ಇಲ್ಲಿ ಭಾಗವಹಿಸಿದ್ದೀರಿ ಮತ್ತು ನಮ್ಮ ಸಹ ಉದ್ಯೋಗಿಗಳು ಕೂಡ. ಸೊ ಈ ballari ಭಾಗದಲ್ಲಿ ಇನ್ನು ಮುಂದೆ ನಾಳೆ ಬರೋ ವರ್ಷದಲ್ಲಿ ಇನ್ನ ಹೆಚ್ಚಿನ ಸ್ಟೂಡೆಂಟ್ಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎನ್ರೋಲ್ಮೆಂಟ್ ಮಾಡಿದರೆ ಇವತ್ತು ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಇನ್ನು ಹೆಚ್ಚಿನ ಜನ ಕೂಡ ಸ್ಕಾಲರ್ಶಿಪ್ ಕೊಡೋದಕ್ಕೆ ಸದಾ ರೆಡಿಯಾಗಿರ್ತದಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಶ್ರೀರಾಮ್ ಫೈನಾನ್ಸ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೀವೆಲ್ಲರೂ ಏನಿದ್ದೀರಿ, ಕೈ ಕಟ್ಕೊಂಡು ಶಿಸ್ತಿನಿಂದ ನಿಂತೀರಿ ನೀವೆಲ್ಲ ಸಿಪಾಯಿಗಳು, ನಿಮ್ಮೆಲ್ಲರಿಗೂ ಮತ್ತ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಇದು. ನಾನು ಬೇರೆ ಕಾರ್ಯಕ್ರಮಗಳು ಆನಂತರ ಹೋಗ್ಬೋದು, ಈ ಕಾರ್ಯಕ್ರಮ ಮೊಟ್ಟ ಮೊದಲಿಗೆ ಬಂದೀನಿ ಅಂತಂದ್ರೆ ಈ ಶ್ರೀರಾಮ್ ಫೈನಾನ್ಸ್ ಸ್ಥಾಪನೆ ಮಾಡಿರ್ತಕ್ಕಂಥ ಪುಣ್ಯಾತ್ಮ ತ್ಯಾಗರಾಜ್ ಅವರು ಅವ್ರು ಎಂತ ಒಳ್ಳೆಯ ವಿಚಾರವನ್ನು ಇಟ್ಕೊಂಡಿದ್ದಾರೆ. ಕಡು ಬಡವರು ಅಂದ್ರೆ ಚಾಲಕರು, ಕಡು ಬಡವರು ಅಂದ್ರೆ ಚಾಲಕರು. ಅವ್ರು ನಿದ್ದಿಗೆಟ್ಟು ಅವರು ಒಂದು ಊರಿನಿಂದ ಇನ್ನೊಂದು ಊರಿಗೆ ಸಗಟುಗಳನ್ನು ಸಾಗಿಸುವಂತ ಜವಾಬ್ದಾರಿ ಹೊತ್ತಿರ್ತಾರೆ. ಹೆಂಡ್ರು ಮಕ್ಕಳ ಕಡೆ ಲಕ್ಷ್ಯ ಇರೋದಿಲ್ಲ, ರಸ್ತೆ ಕಡೆನೇ ಲಕ್ಷ್ಯ ಇರ್ಬೇಕು ಅವರು. ಅವ್ರೇನಾದ್ರೂ ಮಕ್ಕಳ ಕಡೆ ಅದ್ರ ಕಡೆ ಲಕ್ಷ್ಯ ಕೊಟ್ರು ಅಂತ ಅಪಘಾತಗಳಾಗ್ತವೆ. ಹೀಗಾಗಿ ಅಂತ ಮಕ್ಕಳ ಬಗ್ಗೆ ಈ ಸಂಸ್ಥೆ ಸಂಸ್ಥಾಪಕರಾಗಿರ್ತಕ್ಕಂಥ ತ್ಯಾಗರಾಜ್ ಅವರ ಒಂದು ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರ ಅವರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾರೆ. ನಿಜಕ್ಕೂ ಆ ಪುಣ್ಯಾತ್ಮಗ ಮುಂದೊಂದು ದಿನ ಭಾರತ ರತ್ನ ಕೂಡ ಕೊಟ್ಟರು ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತೈತಿ. ಅಂತ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರೇನೋ ಮಾಡಿದ್ರು, ಅದನ್ನ ಪರಿಪಾಲನೆ ಮಾಡೋದಿದೆಯಲ್ಲ, ನೀವೆಲ್ಲರೂ ಕೂಡ ನೀವು ಕೂಡ ಅಂತ ಆ ಕನಸುಗಳನ್ನ ಸಾಕಾರ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ. ನಿಜಕ್ಕೂ ಈ ಮಕ್ಕಳು ಇಲ್ಲಿ ನಿಶಬ್ದವಾಗಿ ಕೂತಾರೆ, ಇವ್ರು ಶಾಲೆಗೆ ಹಿಂಗ್ ಕೊಡೋದಿಲ್ಲ ಇವರು. ನಾನು ಪ್ರತಿನಿತ್ಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅಟೆಂಡ್ ಮಾಡ್ತೀನಿ, ಅವ್ರದ್ದು ಜಾತ್ರೆನೇ ಬೇರೆ ಇರ್ತೈತಿ. ಆದ್ರೆ ಇಲ್ಲಿ ಇಷ್ಟು ಸ್ತಬ್ಧವಾಗಿ ಕುಂತಿರೋದು ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಅಂದ್ರ ಅವರ ಗಮನ ಎಲ್ಲ ಇದು ಏನೋ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ, ನಮ್ಮ ಗುರಿಗೆ ನಮ್ಮ ಸಂಕಲ್ಪಕ್ಕೆ ಇವ್ರು ಸಾಕಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೃತಜ್ಞತೆ ಭಾವನೆಯಿಂದ ನಮ್ಮ ವಿದ್ಯಾರ್ಥಿಗಳು ಕೂತಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆ. ನಮ್ಮ ದೇಶದಲ್ಲಿ ಸಾಕಷ್ಟು ಫೈನಾನ್ಸ್ ಕಂಪನಿಗಳದಾವೆ, ಆದ್ರೆ ಅವರೆಲ್ಲರೂ ಕೂಡ ವಾರ್ಷಿಕೋತ್ಸವ ಅವೆಲ್ಲ ಮಾಡ್ತಾರೆ, ಇದಕ್ಕಿಂತ ಅದ್ದೂರಿಯಾಗಿ ಮಾಡ್ತಾರೆ, ಆದ್ರೆ ಅರ್ಥ ಇರೋದಿಲ್ಲ. ಅವರು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಒಂದು ದಿನಕ್ಕ ಅವರೆಲ್ಲ ಏನೆಲ್ಲ ಆಡಂಬರ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಅದು ಯಾರಿಗೂ ಕೂಡ ನೆನಪಿರೋದಿಲ್ಲ, ವೇಸ್ಟ್ ಆಗ್ತಿದೆ. ಆದ್ರೆ ಇವತ್ತು ಶ್ರೀರಾಮ್ ಫೈನಾನ್ಸ್ ಅವರು ನಿಜಕ್ಕೂ ಮಕ್ಕಳೇ, ನೀವು ಉಸಿರಿರೋವರೆಗೂ ಇವರ ಸಹಾಯವನ್ನು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಇವತ್ತು ನಿಮ್ಗೆಲ್ಲ ಅವ್ರು ಎಷ್ಟು ಹಣವನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಆ, ಸುಮಾರು ಇಪ್ಪತ್ತಾರು ಲಕ್ಷಗಳನ್ನು ಇವತ್ತು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಸೇರ್ಕೊಂಡು. ಇಂಥ ಅತ್ಯುತ್ತಮವಾಗಿರ್ತಕ್ಕಂಥ ಮೊತ್ತವನ್ನು ಕಡು ಬಡತನದಲ್ಲಿರ್ತಕ್ಕಂಥ ಡ್ರೈವರ್ ಮಕ್ಕಳು, ಆಟೋ ಚಾಲಕರ ಮಕ್ಕಳು, ಕಿನ್ನರ್ಗಳು, ಇವ್ರುಗಳನ್ನೆಲ್ಲ ಗುರುತಿಸಿ ಕೊಡ್ತಕ್ಕಂಥದ್ದು ನಮಗೆ ಹೃದಯ ಸ್ಪರ್ಶಿವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಅಂತ ಹೇಳಿ ತುಂಬಾ ಸಂತೋಷ ಆಗಿದೆ. ನಾನು ಹೋದ ವರ್ಷನೂ ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿದ್ದೆ. ಒಂದು ಮಾತನ್ನು ಹೇಳಿದ್ದೆ, ಧನ ಮತ್ತು ಧರ್ಮ ಇವು ಅಧಿಕಾರಿಗಳಾಗಿರ್ಬೋದು, ಸಾಮಾನ್ಯರಾಗಿರ್ಬೋದು, ಸ್ವಾಮಿಗಳಾಗಿರ್ಬೋದು, ಈ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಮಾನವ ಮನುಷ್ಯರು ಇವೆರಡು ಮಾತುಗಳನ್ನು ನೆನಪಿಟ್ಕೊಳ್ಬೇಕು. ಧನ ಮತ್ತು ಧರ್ಮ. ನಾವೆಲ್ಲರೂ ಕೂಡ ಧನದ ಹಿಂದೆ ಬೆನ್ನತ್ತಿದ್ದೀವಿ, ಧರ್ಮದ ಹಿಂದೆ ಬೆನ್ನತ್ತುವ ಸಂಖ್ಯೆ ತುಂಬಾ ವಿರಳ, ತುಂಬಾ ಕಮ್ಮಿ ಇದೆ. ಅದಕ್ಕೆ ಯಾಕೆ ಇವೆರಡನ್ನು ನೆನಪಿಟ್ಕೊಳ್ಬೇಕು ಅಂತಂದ್ರೆ, ಧನ ಯಾಕೆ ಸಂಪಾದನೆ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಧನ ಯಾಕೆ ಸಂಪಾದನೆ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದಕ್ಕಾಗಿ ಅವರು ಯಾವ್ಯಾವ ರೀತಿ ಬೇಕು ಆ ರೀತಿಯಾಗಿ ಸಂಪಾದನೆ ಮಾಡ್ತಾರೆ. ನ್ಯಾಯದ ಮಾರ್ಗದಲ್ಲಿ ಸಂಪಾದನೆ ಮಾಡ್ತಿದ್ದಾರೆ, ಅನ್ಯಾಯದ ಮಾರ್ಗದಲ್ಲಿ ಸಂಪಾದನೆ ಮಾಡ್ತಾ ಇದ್ದಾರೆ, ಇನ್ನೊಬ್ಬನ ತಲೆ ಹೊಡೆದು ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ಧನದ ಹುಚ್ಚು ಆ ರೀತಿ ಮಾಡ್ಸಕತ್ತಿದೆ. ಆದ್ರೆ ಧರ್ಮ ಎಷ್ಟು ಮುಖ್ಯ, ಧನ ಎಷ್ಟು ಮುಖ್ಯ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಹಿರಿಯರು ಹೇಳ್ತಾರೆ, ಅನುಭವಿಗಳು ಹೇಳ್ತಾರೆ, ಶರಣರು ಹೇಳ್ತಾರೆ, ಸಂತರು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಬಹಳ ವರ್ಷ ಜೀವಿಸ್ತೀನಿ ಅಂತಕ್ಕಂಥ ನಂಬಿಕೆಯಿಂದ ಧನವನ್ನು ಸಂಗ್ರಹ ಮಾಡಬೇಕು ಅಂತ ಹೇಳ್ತಾರೆ. ನಾನು ಯಾವಾಗ ಕ್ಷಣ ಮಾತ್ರದಲ್ಲಿ ಸತ್ತೋಗ್ತೀನೋ ಅಂತ ಹೇಳಿ ಧರ್ಮವನ್ನು ಸಂಗ್ರಹ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಸಾವು ಯಾರಿಗೂ ಗೊತ್ತಿಲ್ಲ, ಯಾವ ಕ್ಷಣದಲ್ಲಿ ಬರ್ತೈತಿ ಅಂತಕ್ಕಂಥದ್ದು ಗೊತ್ತಿಲ್ಲ. ಹೀಗಾಗಿ ಸಾವಿನ ಬಗ್ಗೆ ಯಾರು ಕೂಡ ಚಿಂತನೆ ಮಾಡೋದಿಲ್ಲ. ಹಣವನ್ನು ಸಂಪಾದನೆ ಮಾಡುವಾಗ ನಾ ಬಹಳ ವರ್ಷ ಬದುಕ್ತೀನಿ ಅಂತಾನೆ ಸಂಪಾದನೆ ಮಾಡ್ತಾರೆ. ಆದ್ರೆ ಧರ್ಮ ಸಂಪಾದನೆ ಮಾಡೋದ್ರಿಂದ ನಮ್ಮ ಕಷ್ಟ ಕಾಲದ ಕ್ಷಣಾರ್ಧದಲ್ಲಿ ನಮಗೆ ಪರೋಪಕಾರವನ್ನು ಮಾಡ್ತಕ್ಕಂಥ ಕೆಲಸ ಹಣ ಎಷ್ಟು ಮಾಡ್ತೈತೋ ಅದಕ್ಕಿಂತ ಹೆಚ್ಚು ಧರ್ಮ ಮಾಡ್ತೈತಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಹೀಗಾಗಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಒಂದು ದಿನದ ನಲಿಕಲಿ ಸಮಾಲೋಚನಾ ಸಭೆ ಆಯೋಜಿಸಲಾಗಿತ್ತು. ಕಾರಟಗಿಯ ಮರ್ಲಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಒಂದು ದಿನದ ನಲಿಕಲಿ ಸಮಾಲೋಚನಾ ಸಭೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಿಆರ್ಪಿ ಭೀಮಣ್ಣ ಕರಡಿ, ನಲಿಕಲಿ ಕಾರ್ಯಕ್ರಮ ಮಕ್ಕಳ ಬೌದ್ಧಿಕ ವಿಕಾಸಕ್ಕೆ ಮತ್ತು ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಆದ್ದರಿಂದ ನಲಿಕಲಿ ಶಿಕ್ಷಕರಿಗೆ ತರಬೇತಿ ನೀಡುವ ಮೂಲಕ ಉತ್ತಮಗೊಳಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಚನ್ನಬಸಪ್ಪ ವಕ್ಕಳದ್, ಮಂಜುನಾಥ್ ಚಿಕ್ಕನಕೊಪ್ಪ, ಮುಖ್ಯ ಶಿಕ್ಷಕಿ ಸಾವಿತ್ರಿ ಮಲ್ಲನಗೌಡ, ಗಾಯತ್ರಿ, ಶರಣಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಶಿಕ್ಷಣ ಮತ್ತು ಎ ಪಿ ಎಫ್ನ ಸಹಯೋಗದಲ್ಲಿ ನಲಿಕಲಿ ಶಿಕ್ಷಕರಿಗೆ ಈ ಜನವರಿ ಮತ್ತು ಫೆಬ್ರವರಿಯಲ್ಲಿ ಮತ್ತು ಮುಂದಿನ ಮಾರ್ಚ್ ತಿಂಗಳಲ್ಲಿ ಏನು ಮೌಲ್ಯಮಾಪನ ಕಾರ್ಯವನ್ನು ಹೇಗೆ ಅಳವಡಿಸಿಕೊಳ್ಳಬೇಕು ಮತ್ತು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಾವು ನಲಿಕಲಿಗೆ ಯಾವ ರೀತಿ ಸಜ್ಜಾಗಬೇಕು ಅಂತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಏನು ತಮಗೆ ಅಲ್ಲಿ ನಿರ್ವಹಣೆ ಮಾಡಲು ಏನು ಮುಖ್ಯವಾಗಿ ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ಇದ್ದೇ ಇರ್ತದೆ. ನಮ್ಮ ನಲಿಕಲಿಯಲ್ಲಿ ಕಂಟಿನ್ಯೂ ವಾಗಿ ನಾವು ದಿನ ಪ್ರತಿದಿನವೂ ಮಕ್ಕಳನ್ನು ಮೌಲ್ಯಮಾಪನ ಮಾಡ್ತಾ ಇರ್ತೀವಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಮಕ್ಕಳ ಮೌಲ್ಯಮಾಪನ ಹೇಗಿರ್ತದೆ ಅಂದ್ರೆ ಪ್ರಗತಿ ನೋಟದಲ್ಲಿ ಆ ಮಗು ಅಂದು ಏನು ಪ್ರಗತಿಯನ್ನು ಸಾಧಿಸಿದಾನೆ ಆ ಪ್ರಗತಿ ನೋಟದಲ್ಲಿ ನಾವು ಟಿಕ್ ಮಾಡ್ತಾ ಹೋಗ್ತಿದ್ದೀವಿ. ಮತ್ತು ಹವಾಮಾನ ನಕ್ಷೆಗೆ ಸಂಬಂಧಪಟ್ಟಂತೆ ಹವಾಮಾನ ನಕ್ಷೆಯನ್ನು ಬೆಳಗಿನ ಅವಧಿಯಲ್ಲಿಯೇ ಮೂರನೇ ತರಗತಿ ಮಕ್ಕಳಿಂದ ನಾವು ಟಿಕ್ ಮಾಡಿಸ್ತೀವಿ ಅಂತಕ್ಕಂಥದ್ದು. ಹಾಗಾಗಿ ಮೂರನೇ ತರಗತಿ ಮಕ್ಕಳು ಇರ್ಬೋದು ಮತ್ತು ಒಂದು ಎರಡನೇ ಮೂರನೇ ತರಗತಿ ಮಕ್ಕಳು ಕೂಡ ಟಿಕ್ ಮಾಡ್ಬೋದು. ತಮ್ಮ ಬುಕ್ದಲ್ಲಿ ಕೂಡ ಇದೆ, ತಮ್ಮ ಅಭ್ಯಾಸ ಪುಸ್ತಕದಲ್ಲಿ. ಅದನ್ನು ಟಿಕ್ ಮಾಡೋ ಜೊತೆಗೆ ಹೊರಗಡೆ ನಮ್ಮ ಬೋರ್ಡಲ್ಲಿ ಕೂಡ ಇರ್ತದೆ, ಹವಾಮಾನ ನಕ್ಷೆಯನ್ನು ಬರೆಸಿರ್ತೀವಿ. ಆ ಹವಾಮಾನ ನಕ್ಷೆಯಲ್ಲಿ ಏನು ಯಾವ ರೀತಿ ಟಿಕ್ ಮಾಡಬೇಕು, ಬೆಳಗಿನ ಅವಧಿ ಏನಿತ್ತು, ಮಧ್ಯಾಹ್ನ ಏನಿತ್ತು, ಸಾಯಂಕಾಲ ಸಂಜೆ ಏನಿತ್ತು ಅಂತ. ಅದರ ಜೊತೆಗೆ ಈಗ ನಿಮ್ಮದು ಮಾರ್ಚ್ ತಿಂಗಳಲ್ಲಿ ಮೌಲ್ಯಮಾಪನ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆ. ಮೌಲ್ಯಮಾಪನ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಅವರು ಸಾಧಿಸ್ತಕ್ಕಂಥ ಮೆಟ್ಟಿಲು ಸಂಖ್ಯೆ, ಮೈಲುಗಲ್ಲ ಸಂಖ್ಯೆ ಮತ್ತು ಹಾಜರಾದ ದಿನಗಳ ಸಂಖ್ಯೆ ಮತ್ತು ಅವನು ಗಳಿಸಿರ್ತಕ್ಕಂಥ ಮೈಲುಗಲ್ಲು ಮತ್ತು ಮೆಟ್ಟಿಲುಗಳ ಸಂಖ್ಯೆ ಮುಖಾಂತರ ಅವನ ಮೌಲ್ಯಮಾಪನವನ್ನು ನಾವು ನಿರ್ಧಾರ ಮಾಡಬೇಕಾಗಿರ್ತದೆ.
ಹಾಗಾಗಿ ನಾವು ನಲಿಕಲಿಯಲ್ಲಿ ಮುಖ್ಯವಾಗಿ ಮೂರು ತರಗತಿ ಒಂದು, ಎರಡು, ಮೂರು ಏಣಿಯ ಮಕ್ಕಳಿಗೆ ಯಾವ ರೀತಿ ಮೌಲ್ಯಮಾಪನ ಮಾಡಬೇಕು ಮತ್ತು ಯಾವ ರೀತಿ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಅವ್ರಿಗೆ ಮೌಲ್ಯಮಾಪನ ಮಾಡಬೇಕಂತದೇ ಮುಖ್ಯವಾದಂಥದ್ದು. ಆ ವಿಷಯನೇ ಇವತ್ತು ಕುರಿತಾಗಿ ಮಾಂತ ಮೇಡಮ್ ಅವರು ಮತ್ತು ಶ್ರೀಮತಿ ರೇಖಾ ಮೇಡಮ್ ಅವರು ತಮಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ತಮ್ಮ ಮಾಹಿತಿಯನ್ನು ನೀಡುತ್ತಾರೆ.
ಭಾರತೀಯ ಸಂವಿಧಾನ ಪವಿತ್ರ ಗ್ರಂಥವಾಗಿದ್ದು ಸಂವಿಧಾನವೇ ಪ್ರಜಾಪ್ರಭುತ್ವದ ಶಕ್ತಿಯಾಗಿದೆ ಎಂದು ಜ್ಞಾನಗಂಗಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಅಶ್ವಥ್ ತಿಳಿಸಿದರು.
ಬರದಾರೋ ಭೀಮಾ ಭಾರತೀಯ ಸಂವಿಧಾನವನ್ನ.
ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು
ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆ ಬೋಧಿಸಲಾಯಿತು. ಈ ವೇಳೆ ಮಾತನಾಡಿದ ಜ್ಞಾನಗಂಗಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಅಶ್ವಥ್, ಜಗತ್ತಿನಲ್ಲಿ ಯಾರು ಓದದೇ ಇರುವ ರೀತಿಯಲ್ಲಿ ಓದಿ ಇಪ್ಪತ್ತೊಂಬತ್ತು ಪದವಿಗಳನ್ನು ಪಡೆದ ಈ ಭೂಮಿಯ ಮೇಲಿನ ಏಕೈಕ ವ್ಯಕ್ತಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು. ಇದು ಭಾರತೀಯರಾದ ನಮಗೆ ಹೆಮ್ಮೆಯ ವಿಷಯ ಎಂದರು. ಕೋಣನಕೆರೆ ಗ್ರಾಮದಿಂದ ಕೊಪ್ಪ ಗ್ರಾಮದವರೆಗೆ ಅದ್ಧೂರಿಯಾಗಿ ಸಂವಿಧಾನ ಜಾಗೃತಿ ಜಾಥಾ ನಡೆಯಿತು. ಜಾಥಾದಲ್ಲಿ ಕುಂಭ ಮೆರವಣಿಗೆ, ಪ್ಲೇಕಾರ್ಡ್ ಮೂಲಕ ಸಂವಿಧಾನ ಜಾಗೃತಿ ಕ್ರಾಂತಿಗೀತೆ ಗಾಯನ ನಡೆಸಿದ್ದರಲ್ಲದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ದೀಪ ಬೆಳಗುವ ಮೂಲಕ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವೀಣಾ, ಪಿಡಿಒ ಮಂಜುಳಾ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಲಾವತಿ ಹನುಮಂತರಾಜು, ಉಪಾಧ್ಯಕ್ಷೆ ಕವಿತಾ ಮಂಜುನಾಥ್, ಸದಸ್ಯ ಕೆಎಸ್ ರಮೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಚೇಳೂರು ಶಿವನಂಜಪ್ಪ, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ.
ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು, ರಾಷ್ಟ್ರದ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ನಿಯಮಗಳು ಇರಲಿಲ್ಲ. ಆ ಒಂದು ನೀತಿ ನಿಯಮಗಳಿಗೆ ಅನುಸಾರವಾಗಿ, ಕಾನೂನು ಬದ್ಧತೆಗೆ ಅನುಸಾರವಾಗಿ ಭಾರತ ದೇಶದಲ್ಲಿ ಅಧಿಕಾರವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಸಾವಿರದ ಒಂಬೈನೂರ ನಲವತ್ತಾರು ಮತ್ತೆ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಈ ಒಂದು ಸಂವಿಧಾನ ರಚನಾ ಸಭೆಯನ್ನ ಅಂಗೀಕರಿಸಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ತಂದುಕೊಟ್ರು. ಸೊ ಈ ಒಂದು ಇದರ ಅಂಗವಾಗಿ ಇಂದು ಸುಮಾರು ಎಪ್ಪತ್ತೈದು ವರ್ಷ ಮುಗಿದ ಪರಿಣಾಮದಿಂದಾಗಿ ಈ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಸಾಕ್ಷರತಾ ಇಲಾಖೆ ಮತ್ತೆ ಎಲ್ಲ ಇಲಾಖೆಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಷಯ. ಮತ್ತೆ ಇದಕ್ಕೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗುತ್ತೆ. ಬಹುಶಃ ಇವತ್ತು ಅವರು ಓದಿರುವಂತಹ ಡಿಗ್ರಿಗಳನ್ನ ಒಂದು ಫೋಟೋ ಕಾಪಿ ತಗೊಂಡಿದ್ದೀನಿ, ಸಿಂಬಲ್ ಆಫ್ ನಾಲೆಡ್ಜ್ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತೇಳಿ. ಸುಮಾರು ಜಗತ್ತಿನಲ್ಲಿ ಯಾವೊಬ್ಬ ವ್ಯಕ್ತಿನೂ ಕೂಡ ಓದದೇ ಇರುವಷ್ಟು ಡಿಗ್ರಿಗಳನ್ನ ಪಡೆದಿರ್ತಕ್ಕಂಥ ಒಬ್ಬ ಧೀಮಂತ ವ್ಯಕ್ತಿ ಕನ್ನಡ ನಮ್ಮ ಭಾರತ ದೇಶದ ಮೊದಲ ಕಾನೂನು ಮಂತ್ರಿ ಅಂತಂದ್ರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅಂತ ಹೇಳೋದಕ್ಕೆ ನಾವು ಬಹಳಷ್ಟು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬಹುದು. ಪ್ರಜಾಪ್ರಭುತ್ವ ವ್ಯವಸ್ಥೆ ಏನು ಸಾವಿರದ ಒಂಬೈನೂರ ಐವತ್ತರಿಂದ ಈಚೆಗೆ ಬಂತೋ ಆ ಸಂದರ್ಭದಲ್ಲಿ ಪ್ರಪಂಚದ ಅನೇಕ ದೇಶಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಸ್ತಿತ್ವಕ್ಕೆ ಬರುತ್ತೆ. ಆ ರಾಷ್ಟ್ರಗಳಲ್ಲಿ ಕೇವಲ ಕೆಲವೇ ವರ್ಷಗಳಲ್ಲಿ ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮುಗ್ಗರಿಸಿ ಹೋಗುತ್ತೆ ಅಂತ ಭೀಮರಾವ್ ಅಂಬೇಡ್ಕರ್ ಅವರು ಹಾಕಿದಂತ ತಳಪಾಯದಿಂದಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಬಾಳ್ತಾ ಇದ್ದೀವಿ. ಅವರಲ್ಲಿ ಒಂದೇ ಒಂದು ಭಾವನೆ ಇತ್ತು, ಏನು ಸರ್ವರು ಸಮಾನರು, ಸಮಾನತೆ ಅನ್ನತಕ್ಕಂಥದ್ದನ್ನ ಅಸ್ಪೃಶ್ಯತೆ ಆಗಿರ್ಬೋದು, ಜಾತಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಎಲ್ಲವನ್ನು ಕೂಡ ಒಂದು ಕಡೆ ಬದಿಗಿಟ್ಟು ನಾವೆಲ್ಲರೂ ಒಂದೇ ಅನ್ನತಕ್ಕಂಥ ಮನಸ್ಸಿನಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ. ಮತ್ತೆ ಇಲ್ಲಿ ಅವರು ಪಡೆದಿರ್ತಕ್ಕಂಥ ಡಿಗ್ರಿಗಳನ್ನು ನಾನು ಫೋಟೋ ಕಾಪಿ ತೆಗೆದಿದ್ದೀನಿ. ಜಗತ್ತಿನಲ್ಲಿ ಯಾರನ್ನೂ ಕೂಡ ಮಾಡದೇ ಇರ್ತಕ್ಕಂಥ ಸುಮಾರು ಇಪ್ಪತ್ತೊಂಬತ್ತು ಡಿಗ್ರಿಗಳನ್ನ ಪಡೆದಂತ ಏಕೈಕ ವ್ಯಕ್ತಿ ಈ ಭೂಮಿ ಮೇಲೆ ಯಾರಾದ್ರೂ ಇದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ.
ಮರ್ಲನಹಳ್ಳಿ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಮಹಿಳೆಯರ ಸಬಲೀಕರಣ ಕುರಿತಾದ ಮಹಿಳಾ ಸಮಾವೇಶ ಮತ್ತು ವಿಚಾರಗೋಷ್ಠಿ ಆಯೋಜಿಸಲಾಗಿತ್ತು.
ಮಂಜುನಾಥ ಕಾಶಿಯಿಂದ ಬಂದ ನಿನ್ನೆ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಧರ್ಮದ ಮರ್ಮವಿಹ ಈ ನೆಲ, ಕನ್ನಡದ ಹಿರಿಮೆಯ ಧರ್ಮಸ್ಥಳ. ಕಾಶಿಯಿಂದ ಬಂದ.
ಮಹಿಳೆಯರಿಗೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಕಾರಿಯಾಗಿದೆ ಎಂದು ಮೀನಾಕ್ಷಿ ರಾಮಸಿಂಗ್ ಹೇಳಿದರು. ಅವರು ಮರ್ಲಾನಹಳ್ಳಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಹಿಳೆಯರ ಸಬಲೀಕರಣ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾ ಪ್ರತಾಪ್, ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಅಧ್ಯಕ್ಷ ಎಂ ಸುಬ್ಬಾರಾವ್, ಸೋಮನಾಥ್ ನಾಯಕ್, ಪ್ರತಾಪ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮದಲ್ಲಿ ಸಂಘದ ಸದಸ್ಯರ ಆರೋಗ್ಯದ ದೃಷ್ಟಿಯಿಂದ ಅವರಿಗೆ ಅನಾಹುತಗಳು ಆಕಸ್ಮಿಕವಾಗಿ ಬಂದಾಗ ಅವರ ಕುಟುಂಬ ಮತ್ತು ಅವರು ತೊಂದರೆ ಈಡಾಗಬಾರ್ದು, ಕಷ್ಟದಲ್ಲಿ ಬೀಳಬಾರ್ದು ಅಂತೇಳಿ ಆರೋಗ್ಯದ ಕಾರ್ಯಕ್ರಮ, ವಿಮಾ ಕಾರ್ಯಕ್ರಮದಲ್ಲಿ ಆರೋಗ್ಯ ರಕ್ಷೆ ಎನ್ನುವಂತ ಒಂದು ಕಾರ್ಯಕ್ರಮವನ್ನ ಸಂಘದ ಸದಸ್ಯರಿಗೆ ಮತ್ತು ಅವರ ನಾಮಿನಿ ಗಂಡ ಹೆಂಡತಿಗೆ ಕೊಟ್ಟಿರೋದ್ರಲ್ಲಿ ಈ ವರ್ಷ ಅವರು ಆಸ್ಪತ್ರೆಗೆ ಹೋಗಿ ದುಡ್ಡನ್ನ ಕಟ್ಟಿ ಅವರು ಆರೋಗ್ಯವನ್ನು ಗುಣಮುಖ ಮಾಡಿಕೊಂಡು ಅಂತಹ ಒಂದು ಸೌಲಭ್ಯವನ್ನು ಪಡ್ಕೊಂಡ ನಮ್ಮ ಈ ಒಂದು ತಾಲೂಕಿನಲ್ಲಿ ಐನೂರ ಐವತ್ತು ಸದಸ್ಯರಿಗೆ ಈ ಸಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಆರೋಗ್ಯ ಸೌಲಭ್ಯವನ್ನ ಈ ವರ್ಷ ನಾವು ಕೊಟ್ಟಿದ್ದೀವಿ. ಹಾಗೆಯೇ ಕಾರ್ಯಕ್ರಮದಲ್ಲಿ, ಯೋಜನೆ ಕಾರ್ಯಕ್ರಮದಲ್ಲಿ ರೈತರ ಪ್ರೋತ್ಸಾಹಕ್ಕೋಸ್ಕರ ಕೃಷಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಿದ್ದು, ರೈತರಿಗೆ ಇನ್ನಷ್ಟು ಹೊಸ ಹೊಸ ಕೃಷಿಗಳನ್ನ ಪರಿಚಯಿಸಿ ಇರುವಂತ ಕೃಷಿಯಲ್ಲಿ ಇನ್ನಷ್ಟು ಆದಾಯವನ್ನ, ಇಳುವರಿಯನ್ನ ಪಡ್ಕೊಳ್ಳುವಂತ ಉದ್ದೇಶದಿಂದ ರೈತರನ್ನ ಆಯ್ಕೆ ಮಾಡಿ ಅವರಿಗೆ ಕೃಷಿ ಅಧ್ಯಯನ ಪ್ರವಾಸ, ಕೃಷಿ ತರಬೇತಿಗಳು, ಕೃಷಿ ಭಾಗಗಳ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮಗಳು, ಹೀಗೆ ತರಬೇತಿಗಳನ್ನ ಕೊಟ್ಟು ಅವರಿಗೆ ಪ್ರೋತ್ಸಾಹವಾಗಿ ಈ ವರ್ಷ ವಿವಿಧ ಕಾರ್ಯಕ್ರಮಗಳನ್ನು ಗುರುತಿಸಿ ಸಸಿ ವಿತರಣೆ, ಪುಷ್ಪ ಕೃಷಿ, ತೋಟಗಾರಿಕೆ ಬೆಲೆ, ಕೃಷಿಯೇತರ ಸ್ವಉದ್ಯೋಗ, ಹೀಗೆ ಅನೇಕ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹಕ್ಕಾಗಿ ಶ್ರೀ ಕ್ಷೇತ್ರದಿಂದ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅನುದಾನವನ್ನ ನಮ್ಮ ಸಂಘದ ಸದಸ್ಯರಿಗೆ ನೀಡಲಾಗಿದೆ.
ಪರಿಗಣನೆ ಮಾಡ್ತೇವೆ. ಸೊ ಆ ಮಕ್ಕಳು ಇವತ್ತು ಕೇವಲ ನಮಗೆ ಮಕ್ಕಳಾಗಿರ್ಬೋದು, ಆದ್ರೆ ಮುಂದೆ ದೇಶವನ್ನ ಕಟ್ಟತಕ್ಕಂತಹ ಭಾವಿ ಪ್ರಜೆಗಳು. ಸೊ ಅದನ್ನ ಪ್ರತಿಯೊಬ್ಬ ತಾಯಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಅಂತಹ ಮಕ್ಕಳನ್ನ ಒಂದು ಅದ್ಭುತವಾಗಿ ಬೆಳೆಸಿರ್ತಕ್ಕಂತಹ ಉದಾಹರಣೆಗಳು ಅಂತ ತಾಯಂದ್ರು ಇತಿಹಾಸದಲ್ಲಿ ನಮಗೆ ಬಹಳಷ್ಟು ಜನ ಸಿಗ್ತಾರೆ. ಮುಖ್ಯವಾಗಿ ಇಲ್ಲಿ ಎರಡು ಉದಾಹರಣೆಗಳನ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲನೇದಾಗಿ ಹೇಳೋದಾಗಿದ್ರೆ ತಾಯಿ ಜೀಜಾಬಾಯಿ. ತಾಯಿ ಜೀಜಾಬಾಯಿ ಯಾರು ಅಂತ ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಅವಳು ಬೆಳೆಸಿದಂತಹ ಒಬ್ಬ ಮಗ ಎಲ್ರಿಗೂ ಚಿರಪರಿಚಿತ. ಅದು ಯಾರು ಅಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂತಹ ಒಬ್ಬ ಮಗು ಮುಂದೆ ಮರಾಠ ಸಾಮ್ರಾಜ್ಯದ ಚಕ್ರವರ್ತಿಯಾಗಿ ತನ್ನ ಒಂದು ಜೀವನವನ್ನ ಕಟ್ಕೊಳ್ತಾನೆ. ಹಿಂದೂ ಧರ್ಮದ ರಕ್ಷಕನಾಗಿ ಬೆಳವಣಿಗೆಯನ್ನ ಹೊಂದ್ತಾನೆ. ಸೊ ಆ ಒಂದು ಮಟ್ಟಕ್ಕೆ ಆ ಮಗು ಬೆಳಿಬೇಕು ಅಂತ ಹೇಳಿದ್ರೆ ಆ ತಾಯಿಯ ಗುಣಗಳು ಅವನಲ್ಲಿ ಬಂತು. ಸೊ ಜೀಜಾಬಾಯಿ ತನ್ನ ಮಗ ಚಿಕ್ಕವನಾಗಿರ್ಬೇಕಾದ್ರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆಯ ಕಥೆಗಳನ್ನ ಹೇಳುವ ಮೂಲಕ ಆ ಮಗುವಿನಲ್ಲಿ ಧರ್ಮ, ಅಧರ್ಮ, ಮನೋಸ್ಥೈರ್ಯ, ಮನೋಬಲ, ಧೈರ್ಯ, ಆ ಎಲ್ಲ ವಿಷಯಗಳನ್ನ ಆ ಮಗುವಿನಲ್ಲಿ ತುಂಬುತ್ತಾರೆ. ಸೊ ಆ ಕಾರಣಕ್ಕಾಗಿ ಒಬ್ಬ ಸಾಮಾನ್ಯ ಸೈನಿಕನ ಮಗನಾಗಿರ್ತಕ್ಕಂತಹ ಶಿವಾಜಿ ಮುಂದೆ ಛತ್ರಪತಿ ಶಿವಾಜಿಯಾಗಿ ಮರಾಠ ಸಾಮ್ರಾಜ್ಯದ ಒಂದು ಆ ಸ್ಥಾಪನೆಯನ್ನ ಮಾಡೋದರ ಜೊತೆಗೆ ಹಿಂದೂ ಧರ್ಮದ ರಕ್ಷಕ ಆಗ್ತಾನೆ. ಅದೇ ರೀತಿಯಾಗಿ ತಾಯಿ ಪುತ್ಲಿಬಾಯಿ, ತಾಯಿ ಪುತ್ಲಿಬಾಯಿ ಗಾಂಧೀಜಿಯನ್ನ ನೀವೆಲ್ಲರಿಗೂ ಚಿರಪರಿಚಿತರು ಗಾಂಧೀಜಿ. ಸೊ ಆ ಗಾಂಧೀಜಿ ಒಬ್ಬ ಮಹಾತ್ಮ ಆಗ್ಬೇಕು, ಇಡೀ ದೇಶಕ್ಕೆ ಇಡೀ ವಿಶ್ವಕ್ಕೆ ಒಬ್ಬ ಮಹಾತ್ಮ ಆಗ್ಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಆ ತಾಯಿಯ ಶ್ರಮ ಇದೆ. ಪುತ್ಲಿಬಾಯಿಯವರು ದೈವಿಕ ವಿಷಯಗಳನ್ನ, ಸಾತ್ವಿಕ ವಿಷಯಗಳನ್ನ ಮಗುವಿನಲ್ಲಿ ತುಂಬುವ ಮೂಲಕ ಅವನನ್ನ ಒಬ್ಬ ಮಹಾತ್ಮನನ್ನಾಗಿ ದೇಶಕ್ಕೆ ಕೊಡುಗೆಯನ್ನ ಕೊಟ್ಟರು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.